ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಇವತ್ತು ಎರಡು ಸಿಹಿ ಸಮಾಚಾರಗಳನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯ ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, ನಾವು ತಿಂಗಳು ಕೊನೆಗೆ, ಪ್ರತಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಯಾರು ಕಮೆಂಟ್ ಮಾಡ್ತಾರೋ ಅಂತಹ ವೀಕ್ಷಕರುಗಳಲ್ಲಿ ನಾವು ತಿಂಗಳ ಕೊನೆಗೆ ಲಕ್ಕಿ ಡ್ರಾ ಮಾಡ್ತೀವಿ. ಒಬ್ಬ ಅದೃಷ್ಟಶಾಲಿ ವಿಜೇತರಿಗೆ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 9 ರಿಂದ 10 ಲಕ್ಕಿ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ನೀವು ಕೂಡ ಆ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ಮಬೇಕು ಅಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಈ ವಿಡಿಯೋನ ಪೂರ್ತಿ ನೋಡಿ, ತದನಂತರ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆ ಅಂತಂದ್ರೆ ಈ ಸಂಚಿಕೆ ತುಂಬಾ ವಿಶೇಷವಾಗಿದೆ. ತುಂಬಾ ಜನರ ಜೀವನದಲ್ಲಿ ಶತ್ರು ಕಾಟ ಅನ್ನೋದಿರುತ್ತೆ. ಆ ಶತ್ರು ಕಾಟದಿಂದ ಸರಳವಾಗಿ ಹೊರಗಡೆ ತರೋದಕ್ಕೆ, ಮನಸ್ಸಿಗೆ ನೆಮ್ಮದಿ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೇವಲ ಕೇವಲ ಒಂದು ಒಣಮೆಣಸಿನಕಾಯಿ ಇದ್ರೆ ಸಾಕು. ಒಣಮೆಣಸಿನಕಾಯಿಯಿಂದ ಶತ್ರು ಗಳ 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 ಅಳುವಂತೆ ಮಾಡಬಹುದು. ಆತ ಯಾಕಾದ್ರೂ ನಿಮ್ಮ ತಂಟೆಗೆ ಬಂದ್ನೋ, ಆತ ನಿಮ್ಮನ್ನ ಯಾಕಾದ್ರೂ ಕೆಣಕಿದ್ನೋ ಅನ್ನುವಂತೆ ಅವನಿಗೆ ಬಿಸಿ ಮುಟ್ಟಿಸಿ ಆತ ನಿಮ್ಮನ್ನ ನೋಡಿದ್ರೆ ಸಾಕು ಮುಖ ತಿರುಗಿಸ್ಕೊಂಡು ಹೋಗುವಂತೆ ಮಾಡಬಹುದು. ನಿಮ್ಮ ಜೀವನದಲ್ಲಿ ಆತ ಇನ್ನೆಂದಿಗೂ ಬಾರದಂತೆ ಮಾಡಬಹುದು ಎನ್ನುವ ಈ ವಿಶೇಷವಾದಂತ ಮಾಹಿತಿಯನ್ನ ನಾನು ಹೇಳ್ಕೊಡ್ತೀನಿ. ಇದಕ್ಕಾಗಿ ಏನಪ್ಪಾ ಮಾಡಬೇಕು ಅಂತಂದ್ರೆ, ನಿಮಗೆ ಬೇಕಾಗಿರುವಂತಹ ಒಂದು ವಿಧಾನವನ್ನ ಹೇಳ್ಕೊಡ್ತೀನಿ. ಇದಕ್ಕೆ ಶತ್ರು ನಾಶಕ್ಕೆ ನೋಡಿ ಇನ್ನೂ ಒಂದನ್ನ ನಾನು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಈ ಕೆಂಪು ಮೆಣಸಿನಕಾಯಿ ವಿಧಾನ ಇದೆಯಲ್ಲ, ತುಂಬಾ ಪವರ್ಫುಲ್ ವಿಧಾನ. ಹಾಗಾಗಿ ಇದನ್ನ ನೀವು ಪರೀಕ್ಷೆ ಮಾಡೋದಕ್ಕೂ ಕೂಡ ಇದನ್ನ ಹೋಗ್ಬಾರ್ದು. ಯಾಕೆ ಅಂತಂದ್ರೆ ಈ ರೆಮಿಡಿಯನ್ನ ಯಾವಾಗ ಮಾಡ್ಕೋಬಹುದು ಅಂತಂದ್ರೆ, ಶತ್ರು ಕಾಟ ಮಿತಿ ಮೀರಿ ಹೋಗ್ಬಿಟ್ಟಿದೆ, ನಮಗೆ ಯಾವ ದಾರಿನೂ ಇಲ್ಲ ಅನ್ನುವಾಗ ಫೈನಲ್ ಆಗಿ ಈ ಕೆಂಪು ಮೆಣಸಿನಕಾಯಿಯ ಒಂದು ಶತ್ರು ಕಾಟದ ನಿವಾರಣೆಗೋಸ್ಕರ ಶತ್ರು ನಿವಾರಣೆಗೆ ಬಳಸ್ಕೊಳ್ಳಬಹುದು. ನೋಡಿ ವೀಕ್ಷಕರೇ, ಇದನ್ನ ಯಾವ ದಿವಸ ಮಾಡಬೇಕು ಅಂತಂದ್ರೆ ಮಂಗಳವಾರ, ಶುಕ್ರವಾರ, ಶನಿವಾರ, ರವಿವಾರ. ಯಾವುದೇ ತಿಂಗಳಿನ ಮಂಗಳವಾರ, ಶುಕ್ರವಾರ, ಶನಿವಾರ, ರವಿವಾರ ಮಾಡ್ಕೋಬಹುದು. ತಿಂಗಳಿಗೆ ಒಂದ್ಸಲ ಮಾಡ್ಕೊಂಡ್ರೆ ಸಾಕು, 4 ದಿವಸ ಅಷ್ಟೇ. ಅಥವಾ 4 ದಿವಸ ಮಾಡೋಷ್ಟ್ರಲ್ಲೇ ಶತ್ರು ಕಾಟದಿಂದ ಮುಕ್ತಿ ಸಿಕ್ಕರೆ ಬಿಟ್ಟುಬಿಡಿ, ಆಮೇಲೆ ಮಾಡೋದು ಬೇಡ. ಯಾಕೆಂದ್ರೆ ತುಂಬಾ ಪವರ್ಫುಲ್ ಇದು, ತುಂಬಾ ಪವರ್ಫುಲ್. ಇನ್ನೂ ಒಂದೇನಪ್ಪಾ ಅಂತಂದ್ರೆ ಈ ಒಂದು ವಿಶೇಷವಾದಂತಹ ಶತ್ರು ನಾಶದ ರೆಮಿಡಿಗಳೇನಿರುತ್ತಲ್ಲ, ನಾವು ಭಗವಂತನಲ್ಲಿ ಏನ್ ಪ್ರಾರ್ಥನೆ ಮಾಡ್ಕೋಬೇಕು ಅಂತಂದ್ರೆ ಶತ್ರು ಕೂಡ ಚೆನ್ನಾಗಿರ್ಲಿ, ಶತ್ರುವಿಗೂ ಕೂಡ ಒಳ್ಳೆಯದನ್ನ ಬಯಸುವಂತಹ ಮನಸ್ಸು ನಮ್ಮದು, ಅವರೂ ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ತೀವಿ. ಆದರೆ ನಮ್ಮ ತಂಟೆಗೆ ಅವ್ರು ಬರೋದ್ ಬೇಡ, ಅವ್ರ ಪಾಡಿಗೆ ಅವರು ಜೀವನ ನಡೆಸ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿದ್ಬಿಡ್ತೀವಿ. ನಾವು ಶತ್ರುಗೂ ಕೂಡ ಒಳ್ಳೇದಾಗ್ಲಿ ಅಂತಾನೆ ಬಯಸ್ತೀವಿ ಹೊರತು ಕೆಟ್ಟದ್ದಾಗ್ಲಿ ಅಂತ ಬಯಸೋದಿಲ್ಲ ಅಂತ ಭಗವಂತನೇ ಮಾಡಿ, ಭಗವಂತ ಈ ರೆಮಿಡಿಯನ್ನ ನಾನು ಮಾಡ್ತಾ ಇದ್ದೀನಿ, ಶತ್ರು ಕಾಟ ನಿವಾರಣೆ ಮುಕ್ತಿಗೋಸ್ಕರ ಮಾಡ್ತಾ ಇದ್ದೀನಿ, ಇದರಲ್ಲಿ ಯಶಸ್ಸು ಸಿಗ್ಲಿ, ಅವರು ಅವ್ರ ಪಾಡಿಗೆ ಚೆನ್ನಾಗಿರ್ಲಿ, ನಾವು ನಮ್ಮ ಪಾಡಿಗೆ ಚೆನ್ನಾಗಿರ್ತೀವಿ ಅಂತ ಹೇಳ್ಬಿಟ್ಟು ಮಾಡಿ. ಇದನ್ನ ನಾನಾಗ್ಲೇ ಹೇಳದಂತೆ ಯಾವುದೇ ತಿಂಗಳಿನ ಮಂಗಳವಾರ, ಶುಕ್ರವಾರ, ಶನಿವಾರ, ರವಿವಾರ ಮಾಡ್ಕೋಬಹುದು. ಯಾವ ಸಮಯದಲ್ಲಿ ಮಾಡ್ಬೇಕು ಅಂತಂದ್ರೆ ಇನ್ನೇನು ನೀವು ಊಟ ಮುಗಿಸಿ ಮಲ್ಗಕ್ ಹೋಗ್ತಿರಲ್ಲ ಆ ಸಮಯದಲ್ಲಿ ಮಾಡ್ಕೋಬೇಕು. ಒಂದು ಕೆಂಪು ಮೆಣಸಿನಕಾಯಿಯನ್ನ ತೆಗೆದುಕೊಳ್ಳಿ. ಆಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನೆಲದ ಮೇಲೆ ಕೂತ್ಕೊಳ್ಳಿ. ಮುಖ ಯಾವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡ್ರು ಪರವಾಗಿಲ್ಲ, ನೆಲದ ಮೇಲೆ ನೀವು ಮ್ಯಾಟ್ ಅನ್ನ ಹಾಕೊಂಡು ಕೂತ್ಕೊಂಡ್ರು ಪರವಾಗಿಲ್ಲ, ಅಥವಾ ಬರೀ ನೆಲದ ಮೇಲೆ ಕೂತ್ಕೊಂಡ್ರು ಪರವಾಗಿಲ್ಲ. ಆದರೆ ಇದನ್ನ ಮಾಡೋದಕ್ಕಿಂತ ಮುಂಚಿತವಾಗಿ ಶುದ್ಧವಾಗಿ ಕೈ ಕಾಲು ಮುಖ ತೊಳ್ಕೊಳ್ಳೋದನ್ನ ಮರಿಬೇಡಿ. ಕೈ ಕಾಲು ಮುಖ ತೊಳ್ಕೊಂಡು ನೆಲದ ಮೇಲೆ ಕೂತ್ಕೊಳ್ಳಿ. ನೆಲದ ಮೇಲೆ ಕೂತ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ನೀವು ಈ ಒಂದು ತಟ್ಟೆಯಲ್ಲೋ ಅಥವಾ ಪೇಪರ್ ಮೇಲೋ ಮೆಣಸಿನಕಾಯಿಯನ್ನ ನೆಲದ ಮೇಲೆ ಇಟ್ಬಿಡಿ. ಆ ತಟ್ಟೆ ಅಥವಾ ಪೇಪರ್ ಮೇಲೆ ಮೆಣಸಿನಕಾಯಿ ಇಟ್ಟಿರ್ತೀರಲ್ಲ, ಅದರ ಪಕ್ಕ ನೀರಿನ ಗ್ಲಾಸ್ ಇಟ್ಕೋಬೇಕು. ನಾನಿಲ್ಲಿ ತೋರ್ಸೋದಕ್ಕೆ ನಿಮಗೆ ಒಂದು ಗಾಜಿನ ಲೋಟದಲ್ಲಿ ನೀರನ್ನ ತಂದಿದ್ದೀನಿ. ನೀವು ಗಾಜಿನ ಲೋಟದಲ್ಲಾದ್ರೂ ನೀರನ್ನ ಇಡಬಹುದು ಅಥವಾ ಸ್ಟೀಲ್ ಲೋಟನಾದ್ರೂ ಬಳಸಬಹುದು. ಮೊದಲನೆಯ ಕ್ರಮ ಏನಂತಂದ್ರೆ ಈ ಮೆಣಸಿನಕಾಯಿಯನ್ನ ನೀರಲ್ಲಿ ಹಾಕುವುದಕ್ಕಿಂತ ಮುಂಚೆ ಒಂದು ಕ್ರಮ ಮಾಡ್ಬೇಕು. ಏನ್ ಮಾಡ್ಬೇಕು ಅದನ್ನ ತೋರಿಸ್ತೀನಿ ನೋಡಿ. ಈಗ ಈ ಒಂದು ಮೆಣಸಿನಕಾಯಿಯನ್ನ ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಈ ಮೆಣಸಿನಕಾಯಿಯನ್ನ ಈ ರೀತಿಯಾಗಿ ಹಿಡ್ಕೋಬೇಕು. ಮೆಣಸಿನಕಾಯಿಯನ್ನ ಹಿಡ್ಕೊಂಡು ಅದಕ್ಕಿಂತ ಮುಂಚಿತವಾಗಿ ಮೆಣಸಿನಕಾಯಿನ ಪೇಪರ್ ಮೇಲೇನೆ ಇಡಿ. ಎಡಗೈ ಕಿರುಬೆರಳೇನಿರುತ್ತೆ ಇದನ್ನ ನೀರಲ್ಲಿ ಅದ್ದಬೇಕು. ಎಡಗೈ ಕಿರುಬೆರಳನ್ನ ನೀರಲ್ಲಿ ಅದ್ದಿ ಸ್ವಲ್ಪ ಅದನ್ನ ಭೂಮಿ ಮೇಲೆ ನೀರ ಸಿಂಪಡಿಸ್ಬೇಕು. ಈ ರೀತಿಯಾಗಿ ಅದ್ದಿ ಭೂಮಿ ಮೇಲೆ ಸಿಂಪಡಿಸ್ಬೇಕು. ಆಯ್ತು. ಆಮೇಲೆ ನೀವು ತಟ್ಟೆ ಮತ್ತು ಪೇಪರಲ್ಲಿ ಇಟ್ಟಿರುವಂತ ಮೆಣಸಿನಕಾಯಿಯನ್ನ ಎತ್ಕೊಳ್ಳಿ. ಎತ್ಕೊಂಡು ಏನ್ ಮಾಡ್ಬೇಕು ಅಂತಂದ್ರೆ ಈಗ ಈ ಒಂದು ಮೆಣಸಿನಕಾಯಿ ಏನಿರುತ್ತಲ್ಲ, ಇದನ್ನು ಎಡಗೈಯಲ್ಲಿ ಹಿಡ್ಕೋಬೇಕು. ಎಡಗೈಯಲ್ಲಿ ಹಿಡ್ಕೊಂಡು ನಿಮ್ಮ ಬಲಗಾಲಿನ ಹೆಬ್ಬೆರಳು, ಫಾರ್ ಎಕ್ಸಾಂಪಲ್ ಇದು ಬಲಗಾಲಿನ ಹೆಬ್ಬೆರಳು ಅಂತ ತಿಳ್ಕೊಂಬಿಡಿ, ಅದರಕ್ಕೆ ಟಚ್ ಮಾಡಬೇಕು. ಇದು ನಾನಿಲ್ಲಿ ಕೈ ಹೆಬ್ಬೆರಳು, ಕಾಲ್ ತೋರಿಸ್ಲಿಕ್ಕೆ, ಯಾಕಂದ್ರೆ ಇದು LIVE ಆಗಿರೋದ್ರಿಂದ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದನ್ನ ತೋರಿಸ್ಲಿಕ್ಕೆ ಆಗಲ್ಲ. ನೆಲದ ಮೇಲೆ ಕೂತಿಲ್ಲ, ನಾನು ಚೇರ್ ಮೇಲೆ ಕೂತಿದ್ದೀನಿ, ಹಾಗಾಗಿ ನನಗೆ ತೋರ್ಸೋದಕ್ಕೆ ಕಷ್ಟ ಆಗ್ತಾ ಇದೆ. ಈ ಕೈಯನ್ನೇ ನೀವು ಕಾಲ್ ಅಂತ ಅನ್ಕೊಂಡು ಈ ಹೆಬ್ಬೆರಳು ಬಲಗಾಲ್ ಹೆಬ್ಬೆರಳು ಅಂತ ಅನ್ಕೊಳ್ಳಿ. ಎಡಗೈಯನ್ನ ನೋಡಿ, ಎಡಗೈಯಲ್ಲಿ ಮೆಣಸಿನ್ಕಾಯಿ ತಗೋಬೇಕು. ಎಡಗೈಯಲ್ಲಿ ಮೆಣಸಿನ್ಕಾಯಿ ತಗೊಂಡು ನೀವೇನು ನೆಲದ ಮೇಲೆ ಕೂತಿರ್ತೀರಲ್ಲ, ನಿಮ್ಮ ಬಲಗಾಲಿನ ಬಲಪಾದದ ಹೆಬ್ಬೆರಳು ನೋಡಿ, ಇದು ಬಲಪಾದದ ಹೆಬ್ಬೆರಳು ಅನ್ಕೊಳ್ಳಿ, ಇದಕ್ಕೆ ಟಚ್ ಮಾಡಬೇಕು. ಟಚ್ ಮಾಡಿ ನೀವು ಕಣ್ಣು ಮುಚ್ಕೊಂಡು ಶತ್ರುವಿನ ಹೆಸರನ್ನ 3 ಸಾರಿ ಮನ್ಸಲ್ಲಿ ಹೇಳ್ಕೋಬೇಕು. ಶತ್ರುವಿನ ಹೆಸರು ಗೊತ್ತಿದ್ರೆ ಎಷ್ಟು ಜನ ಅನ್ಲಿಮಿಟೆಡ್, ಎಷ್ಟು ಜನದ್ರ ಹೆಸರು ಬೇಕಾದ್ರೂ ಹೇಳ್ಕೋಬಹುದು ಶತ್ರುಗಳದ್ದು. ಒಬ್ಬ ಶತ್ರು ಹೆಸರು ಮೂರ್ ಮೂರ್ ಸಲ ಹೇಳ್ಕೋಬೇಕು. ಅವರ ಮುಖ ನಿಮ್ಮ ಕಣ್ಣು ಮುಂದೆ ಮನಸ್ಸಲ್ಲಿ ತಂದ್ಕೋಬೇಕು, ಅವರ ಮುಖ ಗೊತ್ತಿದ್ರೆ. ಇಲ್ಲ ಅಂದ್ರೆ ಗುಪ್ತ ಶತ್ರು ಹಿತಶತ್ರು ಅಂತ ಹೇಳ್ಕೊಳ್ಳಿ. ಅದಾದ ಮೇಲೆ ಒಂದು ಮಂತ್ರವನ್ನ 3 ಸಾರಿ ಪಠಿಸ್ಬೇಕು. ಮೂರೇ ಮೂರು ಸಾರಿ ಒಂದು ಮಂತ್ರ ಹೇಳ್ತೀನಿ, ಅದನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ಅದನ್ನ ಪಠ ಮಾಡಬೇಕು. ಯಾವ ಮಂತ್ರ ಅದು? ಯಾವುದೇ ಕಾರಣಕ್ಕೂ ಮಂತ್ರ ಹೇಳುವ ಮುಂಚೆ ಅಥವಾ ಕಣ್ಣು ಮುಚ್ಕೊಂಡಾಗ ಈ ಪ್ರೊಸೆಸ್ ಮುಗಿಯೋವರೆಗೂ ಎಡಗೈಯಿಂದ ಈ ಬಲಗೈ ಹೆಬ್ಬೆರಳು, ಸಾರಿ, ಬಲಗಾಲಿನ ಪಾದದ ಹೆಬ್ಬೆರಳಿನ ಮೇಲೆ ಮೆಣಸಿನಕಾಯಿ ಇಟ್ಟಿರ್ತೀರ, ಅದನ್ನು ತೆಗಿಕೂಡ್ದು. ನಾನು ಹೇಳೋವರೆಗೂ ತೆಗಿಬೇಡಿ, ಅದು ಹಂಗೇನೆ ಇರಲಿ. ಮಂತ್ರವನ್ನ ಹೇಳಿ ಒಂದು ಅಫರ್ಮೇಶನ್ ಮಾಡ್ಕೋಬೇಕು. ಆಮೇಲೆ ಮೆಣಸಿನಕಾಯಿಯನ್ನ ಪಾದದ ಹೆಬ್ಬೆರಳಿಂದ ಎತ್ತಿ, ಅಲ್ಲಿವರೆಗೂ ಎತ್ತಬಾರ್ದು, ಹಂಗೆ ಇರಲಿ. ಮಂತ್ರ ಯಾವುದು ನೋಟ್ ಮಾಡ್ಕೊಳ್ಳಿ. ಹುಮ್ ಮ್ರ, ಮಕೆ ರದೊತ್ತು, ಹುಮ್ ಮ್ರ ಶತ್ರುವೇ ಅಮುಕ ದುಫಟ್. ಅಮುಕ ಎನ್ನುವಲ್ಲಿ ಶತ್ರು ಹೆಸರು ಹಾಕ್ಕೋಬೇಕು. ಇನ್ನೊಂದ್ಸಲ ಹೇಳ್ತೀನಿ, ಹುಮ್ ಮ್ರ ಶತ್ರುವೇ ಅಮುಕ ದುಫಟ್. ಅಮುಕ ಜಾಗದಲ್ಲಿ ಶತ್ರುವಿನ ಹೆಸರು ಹಾಕೊಂಡು 3 ಸಲ ಇದನ್ನ ಮಂತ್ರ ಹೇಳ್ಬಿಡಿ, ಆಯ್ತಾ? ಓಂ ಹೃಂ ಓಂ ಮ್ರ ಶತ್ರುವೇ ಅಮುಕ ದುಫಟ್, ಓಂ ಮ್ರ ಶತ್ರುವೇ ಅಮುಕ ದುಫಟ್, ಓಂ ಮ್ರ ಶತ್ರುವೇ ದುಫಟ್. 3 ಸಲ ಅಮುಕನಲ್ಲಿ ಶತ್ರುವಿನ ಹೆಸರು ಹಾಕೊಂಡು, ನನಗೆ ಶತ್ರು ಕಾಟದಿಂದ ಮುಕ್ತಿ ಬೇಕು, ನನಗೆ ಇನ್ನು ನನ್ನ ಜೀವನದಲ್ಲಿ ಆ ಶತ್ರು ನನ್ನ ಜೀವನದಲ್ಲಿ ಎಂಟ್ರಿ ಆಗ್ಬಾರ್ದು, ಅವರಿಂದ ನನಗೆ ಯಾವ ರೀತಿ ತೊಂದರೆ ಆಗ್ಬಾರ್ದು, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ, ನನ್ನ ಕಾಟಕ್ಕೆ ಬರಬಾರ್ದು, ಒಂದು ಬಿಸ್ನೆಸ್ ರೈವಲ್ರಿ ಇರಲಿ, ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಶತ್ರು ಕಾಟ ಇರಲಿ, ಇದನ್ನ ಹೇಳ್ಬಿಟ್ಟು ಮಾಡಿಸಿ, ನೀವು ಕೂಡ ಮಾಡಿ. ಯಾರಿಗೆ ಶತ್ರು ಕಾಟ ಇರುತ್ತೆ ಅವರೇ ಮಾಡಬೇಕು, ಅವ್ರ ಪರವಾಗಿ ನೀವು ಮಾಡಬಾರ್ದು. ಬಿಸ್ನೆಸ್ ರೈವಲ್ರಿ ಇರಲಿ, ಅಥವಾ ಒಂದು ಸಂಬಂಧಿಕರಲ್ಲಿ ಶತ್ರುಕಾಟ ಇರಲಿ, ನೆರೆಹೊರೆಯವರಲ್ಲಿ ಶತ್ರುಕಾಟ ಇರಲಿ, ಯಾವುದೇ ರೀತಿಯ ಶತ್ರುಕಾಟಕ್ಕೂ ಇದು ಬೊಂಬಾಟಾಗಿ ವರ್ಕೌಟ್ ಆಗುತ್ತೆ. ಇದನ್ನು ಮಾಡಿಬಿಟ್ಟು ತದನಂತರ ಎಲ್ಲಾ ನಿಮ್ದು ಅಫರ್ಮೇಷನ್ ಆದ್ಮೇಲೆ ಅವರು ನಮ್ಮ ಜೀವನದಿಂದನೇ ಒಂದು ರೀತಿಯಾಗಿ ಯಾವ ಶತ್ರುಕಾಟ ಇಲ್ದೇನೆ ನಾವು ನೆಮ್ಮದಿಯಾಗಿರ್ಲಿ, ಅವರು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ತೀವಿ, ನಮ್ಮ ತಂಟೆಗೆ ಅವ್ರು ಬಾರ್ದಿರ್ಲಿ ಅಂತ ಹೇಳ್ಬಿಟ್ಟು 3000 ಮಂತ್ರ ಹೇಳ್ಬಿಟ್ಟು ಇದನ್ನ ಆಮೇಲೆ ಎಡಗೈಯಲ್ಲಿ ಹಿಡಿದಂತ ಮೆಣಸಿನಕಾಯಿ ನಿಮ್ಮ ಬಲಗೈ ಪಾದದ ಏನು ಸಾರಿ ಬಲ ಪಾದದ ಹೆಬ್ಬೆರಳಿನ ಮೇಲೆ ಏನಿರುತ್ತಲ್ಲ ಆಮೇಲೆ ಎತ್ತಬೇಕು, ಎಲ್ಲ ಆದ್ಮೇಲೆ ಎತ್ತಬೇಕು. ಎತ್ತಬಿಟ್ಟು ಅದನ್ನ ಏನ್ ಮಾಡಿ ಆಮೇಲೆ ನೀವು ಈ ಗಾಜಿನ ಲೋಟ ಅಥವಾ ಸ್ಟೀಲ್ ಲೋಟ ಏನಿರುತ್ತೆ ಅದರಲ್ಲಿ ಇದನ್ನ ಮುಳುಗಿಸ್ಬಿಡಿ. ನೋಡಿ, ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ, ಎಲ್ಲ ಮಂತ್ರ ಹೇಳಿದ ಮೇಲೆ ಇದರಲ್ಲಿ ಹಾಕ್ಬಿಡಿ. ಅದು ತೇಲ್ತಾ ಇದೆಯಾ ಮುಳುಗ್ತಾ ಇದೆಯಾ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆಮೇಲೆ ಈ ಲೋಟವನ್ನ ನಿಮ್ಮ ಮನೆಯ ಹಾಲ್ನಲ್ಲಿ ನೆಲದ ಮೇಲೆ ಇಟ್ಟುಬಿಡಿ. ಟೇಬಲ್ಲು ಚೇರು ಯಾವುದು ಬೇಡ, ಸೋಫಾ ಎಲ್ಲೂ ಬೇಡ, ನೆಲಕ್ಕೆ ಟಚ್ ಆಗೋ ತರ ಇಟ್ಬಿಡ್ಬೇಕು. ಈ ತರ ನೆಲದ ಮೇಲೆ ಇಟ್ಬಿಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಎದ್ದ ಮೇಲೆ ಈ ನೀರನ್ನ ಮನೆಯ ಹೊರಗಡೆ ಬಂದು ನೇರವಾಗಿ ಚೆಲ್ಲಬಾರ್ದು. ಮನೆಯ ಬಲಗಡೆ ಆಗ್ಲಿ ಸ್ವಲ್ಪ ದೂರದಲ್ಲಿ ಅಥವಾ ಮನೆಯ ಎಡಗಡೆ ಆಗ್ಲಿ ಚೆಲ್ಲಬೇಕು. ಚರಂಡಿ ಅಥವಾ ಗಟಾರ್ ಅಂತ ಏನ್ ಹೇಳ್ತೀವಿ, ಕೊಳಚೆ ನೀರು ಹರಿಯುವ ಸ್ಥಳದಲ್ಲಿ ಚೆಲ್ಲಬಹುದು. ಅಥವಾ ಆಗಲ್ಲ ಅಂದ್ರೆ ಮೆಣಸಿನಕಾಯಿ ತಗೊಂಡು ಡಸ್ಟ್ಬಿನ್ ಅಲ್ಲಿ ಹಾಕಿ ಈ ನೀರೇನಿರುತ್ತೆ ಮೆಣಸಿನಕಾಯಿ ಮುಳುಗಿಸಿಟ್ಟಂತ ನೀರು, ಅದನ್ನ ನೀವು ಶೌಚಾಲಯದಲ್ಲಿ ಟಾಯ್ಲೆಟ್ ಅಲ್ಲಾದ್ರೂ ಹಾಕ್ಬೋದು. ಇಲ್ಲಿಗೆ ಈ ಪ್ರಕ್ರಿಯೆ ಮುಗಿಯುತ್ತೆ. ಇದನ್ನ ಮಂಗಳವಾರ, ಶುಕ್ರವಾರ, ಶನಿವಾರ, ರವಿವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ರವಿವಾರ, ಈ ನಾಲ್ಕೇ ನಾಲ್ಕು ದಿವಸ, ಯಾವಾಗಾದ್ರೂ 4 ದಿವಸ ಮಾಡಿ, ವರ್ಷದಲ್ಲಿ 4 ದಿವಸ ಮಾಡಿ ಸಾಕು, ತಿಂಗಳಿಗೆ ಅಂತಲ್ಲ ವರ್ಷದಲ್ಲಿ ಮಾಡಿ ನೋಡಿ. ಶತ್ರು ಹೇಗೆ ಅವನ ಜೀವನದಲ್ಲಿ ನೀವು ಈ ಕ್ರಿಯೆ ಮಾಡ್ತಿದ್ದಂಗೆನೆ ಅವನಿಗೆ ನಾಲ್ಕೂ ದಿಕ್ಕಿನಿಂದ ಸಂಕಟಗಳು ಬಂದು ಮುತ್ತಿಕೊಳ್ಳುತ್ತೆ. ಅವನಿಗೆ ಏನ್ ಮಾಡ್ಬೇಕು ದಿಕ್ಕೇ ತೋಚಲ್ಲ. ನಾನು ಯಾಕಪ್ಪ ಅವ್ರ ತಂಟೆಗೆ ಹೋದೆ, ಅವನಿಗೆ ಅಂಟಿರುವಂತ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೇನೆ ಆತ ಒದ್ದಾಡ್ತಾ ಇರ್ತಾನೆ. ಇನ್ನು ನಿಮ್ಮ ಕಡೆ ಅವನ ಗಮನ ಎಲ್ಲಿ ಬರುತ್ತೆ ಹೇಳಿ? ಅಷ್ಟು ಅವನಿಗೆ ಸಮಸ್ಯೆಗಳು ಬಂದು ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕಡೆ ಅವನಿಗೆ ಗಮನನೇ ಬರಲ್ಲ, ಪಶ್ಚಾತ್ತಾಪ ಪಟ್ಟು ಹೋಗ್ತಾನೆ. ನಿಮ್ ಸುದ್ದಿಗೆ ಬಂದದ್ದಕ್ಕೆ ಆತ ನಮೋ ನಮೋ ಅಂತ ಹೋಗ್ಬೇಕು, ಅಷ್ಟು ಆತ ಪರಿತಾಪ ಪಡ್ತಾನೆ. ಕಣ್ಣೀರಲ್ಲಿ ನೀರು ಹಾಕ್ತಾನೆ, ಗಳ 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 ಅಂತ ಹತ್ತು ಬಿಡ್ತಾನೆ. ನಿಮ್ಮ ಸುದ್ದಿಗೆ ಯಾಕಾದ್ರೂ ಬಂದು ಅಂತ ಅನ್ನೋ ಪರಿತಾಪ ಆಗತ್ತೆ. ಒಂದ್ಸಲ ಮಾಡ್ಕೊಂಡು ನೋಡಿ. ನಾವ್ ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ, ಬಯಸಿ ಅಂತನೂ ಹೇಳೋದಿಲ್ಲ. ಅವ್ರ ಪಾಡಿಗೆ ಶತ್ರುಗಳು ಅವ್ರು ಚೆನ್ನಾಗಿರ್ಲಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ, ನಮ್ಮ ತಂಟೆಗೆ ಅವ್ರು ಬರೋದು ಬೇಡ, ಅವ್ರು ಏನಾದ್ರೂ ಮಾಡ್ಕೊಳ್ಳಿ ಎನ್ನುವ ಒಂದು ತತ್ವದೊಂದಿಗೆ ಈ ರೆಮಿಡಿ ಮಾಡಿ ಗೆಲ್ಲಬಹುದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ಸಂಚಿಕೆಯನ್ನ ನಿಮ್ಮ ಸಾವಿರಾರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಯಾಕೆಂದ್ರೆ ಅವ್ರ ಜೀವನದಲ್ಲೂ ಶತ್ರು ಕಾಟ ಇರಬಹುದಲ್ಲ. ಈ ಒಂದು ನೋಡಿ, ಖರ್ಚೇ ಇಲ್ಲದ ಉಪಾಯ, ಮನೆಯಲ್ಲೇ ಮೆಣಸಿನಕಾಯಿ ಸಿಗುತ್ತೆ, ನೀರು ಸಿಗುತ್ತೆ, ಲೋಟ ಸಿಗುತ್ತೆ, ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಫ್ರೀ ಆಫ್ ಕಾಸ್ಟ್ 1 ರೂಪಾಯಿ ಖರ್ಚು ಮಾಡದೆ ಶತ್ರು ಕಾಟದಿಂದ ಮುಕ್ತಿ ಹೊಂದಿ ಜೀವನದಲ್ಲಿ ನೆಮ್ಮದಿಯಿಂದ ಇರಲಿ ಅಲ್ವಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಅದ್ಭುತವಾದ ಫ್ರೀ ರೆಮಿಡಿಗಳೊಂದಿಗೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.